ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಅಂದ್ಕೊಂಡಿದ್ದೆ ಒಂದು ಆಗದ್ದೆ ಇನ್ನೊಂದು ಅಂತ ಅನ್ನಿಸ್ತದ. ಹಾಗಾದರೆ ಇಲ್ಲಿ ಆರಾಧನಾನ ಒಪ್ಕೊಂಡೇ ಬಿಟ್ರ ಇಲ್ಲಿ ಅವರ ಅತ್ತೆ ಸಾವಿತ್ರಿ ಅವರು. ಜೊತೆಗೆ ಇಲ್ಲಿ ಆರಾಧನಾಗೆ ಬಿಗ್ ಶಾಕ್ ಕೊಟ್ಲಲ್ಲಪ್ಪ ಅಮ್ಮು ಅಂಥದ್ದು ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರೇಷ್ಮಾಗೆ ಪಾಠ ಕಲಿಸ್ಬೇಕು ಅಂತ ಆರಾಧನಾ ಸಿದ್ಧವಾಗಿದ್ದಾಳೆ. ಅದಕ್ಕೂ ಮುನ್ನ ಇಲ್ಲಿ ಸುಶಾಂತ್ ಮತ್ತು ಆರಾಧನಾ ಹೋಗಬೇಕಿದ್ರೆ ಅಲ್ಲಿಗೆ ರೇಷ್ಮಾ ಬರ್ತಾಳೆ. ಏನಿದು ರೇಷ್ಮಾ, ಊಟ ಮಾಡಬೇಕು, ಹೊಟ್ಟೆ ಹಸಿವಾಗ್ತದೆ ಅಂತ ಹೇಳ್ದೆ, ಮತ್ತೆ ವಾಪಸ್ ಬಂದಿದ್ಯಾ, ಊಟ ಮಾಡಿದ್ಯಾ ಅಂತ ಕೇಳ್ತಿದ್ದಾನೆ ಸುಶಾಂತ್. ನಂತರ ಇಲ್ಲಿ ನೀನು ಬಿಟ್ಟು ಹೋದಿಯಲ್ಲ ಅಂತ ಕೇಳ್ತಿದ್ದಾಳೆ. ಜೊತೆಗೆ ಇಲ್ಲಿ ಹೌದಾ ಊಟ ಮಾಡೋಕ್ಕೆ ಹೋಗಿದ್ರ, ಸರಿ ಆಯಿತು ನೀವು ಹೋಗಿ ಊಟ ಮಾಡಿ ಅಂತ ಹೇಳಿ ಸುಶಾಂತ್ನ ನಾನು ಬರ್ತೀನಿ ಅಂತ ಒಳಗಡೆ ಕಳಿಸ್ತಾಳೆ. ನಂತರ ಇಲ್ಲಿ ರಚನಾ, ಏನು ನನ್ನ ಗಂಡನ ಜೊತೆ ಊಟ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದೆ ಅನಿಸುತ್ತೆ, ಪಾಪ ಅದಕ್ಕೆ ಕಲ್ಲೆಸ್ಬಿಟ್ಟೆ ಅಲ್ವಾ, ತುಂಬ ನೋವಾಗಿರಬೇಕು ನಿನಗೆ, ನಾನು ಅದಕ್ಕೆ ಕಲ್ಲೆಸ್ಬಿಟ್ಟೆ ಅಂತ. ಛೇ ಛೇ ಎಂಥದ್ದಾಗೋಯ್ತು ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ನೀನು ಅಂತ ಹೇಳ್ತಿದ್ರೆ ಇನ್ನೇಗೆ ಮಾತಾಡಬೇಕು, ನಿನ್ನಂಥವಳಿಗೆ ಇನ್ನೊಬ್ರು ಗಂಡದಿರ ಮೇಲೆ ಕಣ್ಣು ಹಾಕು ನಿನಗೆ ಇದೇ ರೀತಿ ಉತ್ತರ ಕೊಡಬೇಕಾಗತ್ತೆ. ಯಾಕೆ ಇನ್ನೂ ಕೂಡ ಊಟ ಮಾಡಿಲ್ಲ? ಹೋ, ಊಟ ಮಾಡೋಕ್ಕೆ ನಿನ್ನ ಹತ್ರ ದುಡ್ಡಿಲ್ಲ ಅನ್ಸುತ್ತಲ್ವ, ಅದಕ್ಕೋಸ್ಕರ ಪಾಪ ಊಟ ಮಾಡದೆ ಹಾಗೆ ಇರಬೇಕು. ಸರಿ ಆಯಿತು ತಗೋ, ಊಟ ಮಾಡ್ಕೊ. ನೀನು PA ಇರಬಹುದು, ಆದರೆ ನಾನು ತಾಳಿ ಕಟ್ಟಿಸ್ಕೊಂಡಿರೋ ಹೆಂಡತಿ. ಜೊತೆಗೆ ನೀನು ಊಟಕ್ಕೆ ಕರ್ಕೊಂಡು ಹೋಗ್ಬೋದು, ಆದರೆ ಜೊತೇಲಿ ಕೂತ್ಕೊಂಡು ಊಟ ಮಾಡೋಕ್ಕಾಗತ್ತಾ? ಜೊತೆಗೆ ಅವ್ರಿಗೆ ಊಟ ಬಡಿಸೋಕ್ಕಾಗತ್ತಾ, ಮಾಡೋಕ್ಕಾಗತ್ತಾ? ಅದಕ್ಕೆ ಏನೇ ಇದ್ರೂ ಅಧಿಕಾರ ಇರೋದು ಜಸ್ಟ್ ಹೆಂಡತಿಗೆ ಮಾತ್ರ. ಅದನ್ನು ಅರ್ಥ ಮಾಡಿಕೊಂಡ್ರೆ ಒಳ್ಳೆಯದು, ಇಲ್ಲ ಅಂದರೆ ನನಗೆ ಏನು ಅಂತ ತೋರಿಸ್ಬೇಕಾಗತ್ತಾ. ತಗೋ ಅಂತ ಹೇಳಿ 50 ರೂಪಾಯಿ ಕೊಟ್ಟು ಅವಮಾನ ಮಾಡಿ ಅಲ್ಲಿಂದ ಹೋಗ್ತಾಳೆ. ನಂತರ ಈ ಆರಾಧನಾ, ನನಗೆ ಅವಮಾನ ಮಾಡ್ತೀಯಾ, ನೋಡ್ತಾ ಇರು, ನಿನ್ನ ಗಂಡ ನಾನು ಪ್ರೀತಿ ಮಾಡಿದ ಹುಡುಗ ಅನ್ನೋದನ್ನು ಹೇಗೆ ನಿನಗೆ ಅರ್ಥ ಮಾಡಿಸ್ತೀನಿ ಅಂತ. ಅರ್ಥ ಮಾಡಿಸ್ದೆ ಮಾತ್ರ ಯಾವುದೇ ಕಾರಣಕ್ಕೂ ಸುಮ್ಮನಿರೋದಿಲ್ಲ ಅಂತ ರೇಷ್ಮಾ ಹೇಳ್ತಾಳೆ. ನಂತರ ಆ ಕಡೆ ಅಪ್ಪ ಮಗ ಇಬ್ಬರು ಕೂಡ ಊಟನ ಮಾತ್ರ ಎಷ್ಟು ಸೂಪರ್ವಾಗಿದೆ, ನೀನು ತುಂಬಾ ಅದೃಷ್ಟ ಮಾಡಿದೆ ಕಣೋ, ಸೂಪರ್ವಾಗಿ ಅಡುಗೆ ಮಾಡುವಂಥ ಅಮ್ಮ ಹೆಂಡತಿ ಇಬ್ಬರು ಕೂಡ ಸಿಕ್ಕಿದ್ದಾರೆ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಇಲ್ಲಿ ಆರಾಧನಾ ಕೂಡ ಬರ್ತಾಳೆ. ಬಾ ಅಮ್ಮ, ತುಂಬ ಚೆನ್ನಾಗಿತ್ತಮ್ಮ ಊಟ, ತುಂಬ thanks ಅಂತ ಊಟ ಮಾಡ್ಕೊಂಡು ಬಂದದಕ್ಕೆ ಅಂತ ಹೇಳ್ತಿದ್ರು. ಅಯ್ಯೋ ಮಾವ ಯಾಕೆ ಆ ರೀತಿ ಮಾತಾಡ್ತಿದ್ರ ಅಂತ ಹೇಳ್ತಾಳೆ ಆರಾಧನಾ. ನಂತರ ಕೂತ್ಕೊಮ್ಮ ಊಟ ಮಾಡು ಅಂತ ಹೇಳಿದಾಗ, ಇಲ್ಲ ಮಾವ ಪರವಾಗಿಲ್ಲ ಅಂದಾಗ, ಕೂತ್ಕೊಮ್ಮ ಅದರಲ್ಲಿ ಏನಿದೆ, ಗಂಡ ಹೆಂಡತಿ ಇಬ್ಬರು ಕೂಡ ಒಟ್ಟಿಗೆ ಊಟ ಮಾಡೋರಂತ ಅಂತ ಹೇಳ್ತಾರೆ. ಹೋ ನಾನಿದ್ದೀನಿ ಅಂತ ಶಿವಪೂಜೆಯಲ್ಲಿ ಕರಡಿ ಇಟ್ಟಾಗ ನಾನು ಯಾಕೆ, ನಾನು ಹೊರಡ್ತೀನಿ ಅಂತ ಹೇಳಿ ಹೋಗ್ತಾರೆ. ನಂತರ ಇಲ್ಲಿ ಅಮ್ಮು ಮತ್ತು ಸಾರಿ ಆರಾಧನಾ ಮತ್ತು ಇಲ್ಲಿ ಸುಶಾಂತ್ ಇಬ್ಬರು ಕೂಡ ಊಟ ಮಾಡೋಕ್ಕೆ ಮುಂದಾಗ್ತಾರೆ. ಆದರೆ ಇಲ್ಲಿ ಊಟ ಮಾಡೋಕ್ಕೆ ಸುಶಾಂತ್ ತಟ್ಟೆಗೆ ಹಾಕ್ಕೊಡ್ತಾನೆ ಆರಾಧನಾಗೆ. ಆದರೆ ಕೈನ ಹಾಕ್ತಿದ್ದಂತೆ ಇಲ್ಲಿ ಆರಾಧನಾ ಕೈಗೆ ಪೆಟ್ಟಾಗಿರೋದ್ರಿಂದ ನೋವಾಗ್ಬಿಡುತ್ತೆ. ಅಮ್ಮ ಅಂತ ಹೇಳ್ತಿದ್ದಾಗೆ ಏನಾಯಿತು ಕೈಗೆ ಅಂತ ಕೇಳ್ತಿದ್ರೆ, ಕತ್ರಿ ಕತ್ತರಿಸ್ತಾ ಇರಬೇಕಾದ್ರೆ ತರಕಾರಿನ ಪೆಟ್ಟಾಗೋಯ್ತು ಅಂದಾಗ ನೋಡಿಕೊಂಡು ಕತ್ತರಿಸ್ಬೇಕಲ್ವಾ ಅಂತ ಹೇಳ್ತಾರೆ ಸುಶಾಂತ್. ಆದರೆ ನಾನು ನಿಮಗೆ ಮೆಸೇಜ್ ಮಾಡಿದ್ದೆ ಮಿಸ್ you ಅಂತ, ಆದರೆ ನೀವು ನನಗೆ ರಿಪ್ಲೈನೇ ಮಾಡಲಿಲ್ಲ ಅಂದಾಗ ಸಾರಿ ಆರಾಧನವರ, ನೋಡಿದೆ, ಇನ್ನೊಮ್ಮೆ ಈ ರೀತಿ ರಿಪೀಟ್ ಆಗಲ್ಲ ಆಯಿತಾ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಹೀಗೆ ಊಟ ಮಾಡ್ತೀರಾ ಅಂತ ಸುಶಾಂತ್ ಕೇಳಿದ್ದಕ್ಕೆ ಹೇಗೆ ಅಂದರೆ ಸ್ಪೂನ್ ತೊಗೊಂಡು ಊಟ ಮಾಡ್ತೀನಿ ಅಂತಾರೆ. ಸ್ಪೂನ್ ಏನು ಬೇಡ, ನಾನಿಲ್ಲಿದ್ದೇನಲ್ವಾ, ನಾನೇ ನಿಮಗೆ ಊಟ ಮಾಡಿಸ್ತೀನಿ ಅಂತ ಸುಶಾಂತ್ ಹೇಳ್ತಾರೆ. ಇದರಿಂದಾಗಿ ಆರಾಧನೆಗೂ ಕೂಡ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ, ತನ್ನ ಗಂಡ ಊಟ ಮಾಡಿಸೋದು ಸರಿ ಅಂತ ಹೇಳಿ ಇಲ್ಲಿ ಊಟ ಮಾಡೋಕೆ ಮುಂದಾಗ್ತಾರೆ. ನಂತರ ಇಬ್ಬರು ಕೂಡ ಖುಷಿಯಿಂದ ಊಟ ಮಾಡ್ತಿದ್ರೆ ಅದನ್ನು ರಚನಾಯಿಂದ ಸಹಿಸ್ಕೊಳ್ಳೋಕೆ ಸಾಧ್ಯ ಆಗೋದೇ ಇಲ್ಲ. ನಂತರ ಏನಾದರೂ ಪ್ಲ್ಯಾನ್ ಮಾಡಲೇಬೇಕು ಅಂತ ಯೋಚನೆ ಮಾಡ್ತಾಳೆ. ಅತ್ತ ಕಡೆ ಈ ಕಡೆ ಅಮ್ಮು ಮತ್ತು ಗಣಪತಿ ಅಂಕಲ್, ಸಾವಿತ್ರಿ ಅವರು ಎಲ್ಲ ಕುತ್ಕೊಂಡಿರ್ತಾರೆ. ಅಲ್ಲಿ ಸಾವಿತ್ರಿ ಅವರು ಇವತ್ತು ಎಷ್ಟು ನೆಮ್ಮದಿ ಆಗ್ತದೆ ಗೊತ್ತಾ, ತುಂಬಾ ಖುಷಿ ಆಗ್ತದೆ. ಇಷ್ಟು ದಿನ ಆರಾಧನಾ ಮನೇಲಿರ್ತಿದ್ಲು, ಇವಾಗ ಮನೇಲಿಲ್ಲ. ಅವಳು ಮನೇಲಿದ್ರೆ ನನಗೆ ಇರಿಟೇಟ್ ಆಗಿಬಿಡುತ್ತೆ, ಈಗ ಎಷ್ಟು ನೆಮ್ಮದಿ ಅನ್ನಿಸ್ತದೆ ಅಂತ ಸಾವಿತ್ರಿ ಅವರು ಹೇಳಿದ್ದಕ್ಕೆ, ಹೌದಕ್ಕ ಅವಳು ಮನೇಲಿರೋ ಇಲ್ಲದೆ ಇರೋದಕ್ಕೆ ಎಷ್ಟು ಖುಷಿ ಆಗ್ತದೆ ಅಲ್ವಾ ಅಂತ ಗಣಪತಿ ಅಂಕಲ್ ಹೇಳ್ತಾರೆ. ನೋಡಮ್ಮ, ಜಸ್ಟ್ ಒಂದು ಅರ್ಧ ಗಂಟೆ ಅವಳು ಮನೇಲಿಲ್ಲ ಅಂದದಕ್ಕೆ ಇಷ್ಟು ನೆಮ್ಮದಿ ಅಂದರೆ ಅವಳು ಏನಾದರೂ ಮನೆಯೇ ಬಿಟ್ಟು ಹೋದರೆ ಹೇಗಿರತ್ತೆ ಅಲ್ವಾ ನಮ್ಮ ಮನೆ, ಮೊದಲಿನ ಥರ ತುಂಬ ಚೆನ್ನಾಗಿರತ್ತೆ ಅಂತ ಇಲ್ಲಿ ಅಮ್ಮ ಕೂಡ ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ಈ ಕಡೆ ಸಾವಿತ್ರಿ ಅವರು ಹಾಗೆ ಸುಮ್ಮನಾಗ್ಬಿಡ್ತಾರೆ. ಯಾಕಕ್ಕ ನಿನಗೆ ಆರಾಧನಾ ಮನೆ ಬಿಟ್ಟು ಹೋಗೋದು ಇಷ್ಟ ಅಲ್ವಾ ಅಂದಾಗಲ್ಲ, ಅದು ಹಾಗಲ್ಲ ಗಣಪತಿ, ಮಾತ್ರೆ ತಗೋಬೇಕಿತ್ತು, ಸ್ಟ್ರಿಪ್ಸ್ ಖಾಲಿ ಆಗಿದೆಯೋ ಅಥವಾ ಮಾತ್ರೆ ಎಲ್ಲರೂ ಇಟ್ಟಿದ್ದೀನೋ ಗೊತ್ತಾಗ್ತಿಲ್ಲ, ಅದನ್ನು ತಗೊಳ್ಳೇಬೇಕು ಅಂತ ಹೇಳ್ತಾರೆ. ಇರಮ್ಮ ನೋಡ್ತೀನಿ ಅಂತ ಅಮ್ಮ ಕೂಡ ನೋಡಿದಾಗ ಅಮ್ಮ ಸ್ಟ್ರಿಪ್ಸ್ ಖಾಲಿ ಆಗಿದೆ ಅಮ್ಮ ಅಂತ ಹೇಳಿದಾಗ ಗಣಪತಿ ಹೋಗಿ ಮಾತ್ರೆನ ತಂದ್ಕೊಟ್ಬಿಡು, ಅದು BP ಮಾತ್ರೆ ತಗೊಳ್ಳೇಬೇಕು ಅಂತ ಹೇಳ್ತಾರೆ. ಏನಕ್ಕ ಹೋಗಕ್ಕ, ನನ್ನಿಂದ ಅಂತೂ ಆಗಲ್ಲ ಅಂದಾಗ ಅಮ್ಮಗೆ ಹೇಳು ಬೇಕಿದ್ರೆ ಅಮ್ಮನೇ ತಂದು ಕೊಡ್ತಾಳೆ ಅಂತ ಹೇಳ್ತಾರೆ. ನಂತರ ಅಮ್ಮ ಅದು ಬೇಕೇ ಬೇಕಾ ಅಂದಾಗ ಈ ಕಡೆ ಆನ್ಲೈನಲ್ಲಿ ಬುಕ್ ಮಾಡಿಬಿಡು ಅಮ್ಮು ಅಂತ ಗಣಪತಿ ಅಂಕಲ್ ಹೇಳ್ತಾರೆ. ಸರಿ ಆಯಿತು ಅಂತ ಬುಕ್ ಮಾಡೋಕೆ ಹೋಗ್ತಾರೆ. ಅಮ್ಮ ಸಂಜೆ ಆಗುತ್ತೆ ಬರೋದು, ಪರವಾಗಿಲ್ವಾ, ಇಲ್ಲ ಅಂದರೆ ಹೇಳು ನಾನೇ ಹೋಗಿ ತೊಗೊಂಡು ಬರ್ತೀನಿ ಅಂದಾಗ ಅದು BP ಮಾತ್ರೆ ಬೇಕೇ ಬೇಕಾಗಿತ್ತು ಅಂತ ಸಾವಿತ್ರಿ ಅವರು ಹೇಳ್ತಿದ್ದಾಗ ಕೆಲಸದವ್ರು ಬಂದು ತಗೊಳ್ಳಿ ಅಮ್ಮ ನಿಮ್ಮ BP ಮಾತ್ರೆ ಅಂತ ಹೇಳ್ತಾರೆ. ಯಾರು ನಿನ್ನ ಹತ್ರ ಹೇಗೆ ಬಂತು ಅಂದಾಗ ಆರಾಧನ ಅವರು ಖಾಲಿ ಆಗಿತ್ತು ಅಂತ ಕೊಟ್ಟು ಹೋಗಿದ್ರು, ನಿಮಗೆ ಕೊಡಬೇಡಿ ಅಂತ ತಗೊಳ್ಳಿ ಅಂತಿದ್ದಾಗ ಇಲ್ಲಿ ಫುಲ್ ಖುಷಿ ಆಗ್ಬಿಡತ್ತೆ. ನನ್ನ BP ಮಾತ್ರೆ ಖಾಲಿ ಆಗಿದೆ ಅಂತ ಅವಳು ಗೊತ್ತಾಯ್ತಾ, ಇಷ್ಟೆಲ್ಲ ಕೇರ್ ಮಾಡ್ತಾಳ ನನ್ನ ಬಗ್ಗೆ, ಇಷ್ಟೆಲ್ಲ ಕಾಳಜಿ ಮಾಡ್ತಾಳ ಅಂತ ಸಾವಿತ್ರಿ ಅವ್ರಿಗೆ ಅನ್ನಿಸ್ತದ. ನಂತರ ಇಲ್ಲಿ ಅಮ್ಮು ಮತ್ತು ಗಣಪತಿ ಅಂಕಲ್ ಏನಪ್ಪ ಮಾತ್ರೆ ಕೊಟ್ಟು ಅಮ್ಮನ ಬುಟ್ಟಿಗೆ ಹಾಕೋತಿದ್ದಾಳೆ, ಏನು ಮಾಡೋದು ಅಂತ ತಲೆ ಕೆಡಿಸ್ಕೊತಿದ್ದಾರೆ. ನಂತರ ಅಲ್ಲಿ ಆರಾಧನಾ ಸರಿ ನಾನು ಹೇಳಿದ್ದು ನೆನಪಿದೆ ಅಲ್ವಾ ಅಂತ ಕೇಳ್ತಾರೆ ಸುಶಾಂತ್. ಹಾಂ ನೆನಪಿದೆ, ಎಷ್ಟು ಬಾರಿ ಹೇಳ್ತೀರಾ ಅಂದಾಗ ನಾವು ಎಷ್ಟು ಬಾರಿ ಹೇಳಿದ್ರು ಕಡಿಮೆ ಆಗೋದಿಲ್ಲ, ಯಾಕಂದರೆ ನಮ್ಮ ಸುತ್ತಮುತ್ತ ಇರೋರು ಆ ರೀತಿ ಜನ ಇರ್ತಾರೆ ಅಂತ ರೇಷ್ಮಾ ಬಗ್ಗೆ ರೇಷ್ಮಾ ಮುಂದೆ ಮಾತಾಡ್ತಾರೆ. ನಂತರ ಸರಿ ಆಯಿತು ಅಂತ ಹೇಳಿ ಬರ್ತೀನಿ ರೇಷ್ಮಾ ಅವರೇ ಅಂತ ಸುಶಾಂತ್ಗೂ ಹೇಳಿ ಆರಾಧನಾ ಅಲ್ಲಿಂದ ಹೊರಡ್ತಾರೆ. ನಂತರ ಇಂಥ ಹೆಂಡ್ತಿನ ಪಡೆಯೋದಕ್ಕೆ ಎಷ್ಟು ಅದೃಷ್ಟ ಮಾಡಿದೆ ಅಲ್ವಾ ಅಂತ ಸುಶಾಂತ್ ಹೇಳಿ ರೇಷ್ಮಾಗೆ ಹೋದರೆ ಇಲ್ಲಿ ರೇಷ್ಮಾ ಹೌದು ಇಂಥ ಹೆಂಡತಿ ಪಡೆಯೋಕೆ ಅದೃಷ್ಟ ಮಾಡಿದೆ, ಆದರೆ ನನ್ನ ಬಿಟ್ಟು ಹೋಗಿ ಪಾಪ ಮಾಡಿದ್ದೆ, ಅದನ್ನು ತೋರಿಸೇ ತೋರಿಸ್ತೀನಿ ಅಂತ ರೇಷ್ಮಾ ಹೇಳ್ಕೊತಾಳೆ. ನಂತರ ಇಲ್ಲಿ ಮನೆಗೆ ಬರ್ತಿದ್ದಾಗ ಈ ಕಡೆ ಸಾವಿತ್ರಿ ಅವರು ದೇವ್ರ ಮನೆ ಹತ್ರ ಬರ್ತಾರೆ. ದೇವ್ರ ಮನೆಯಲ್ಲಿ ಅಲಂಕಾರ ಮಾಡಿರ್ತಾರೆ. ನಾನು ಶುಕ್ರವಾರ ಸಂಜೆ ಪೂಜೆ ಮಾಡ್ತೀನಿ ಅಂತ ಅಮ್ಮಗ್ಬಿಟ್ಟು ಈ ಮನೇಲಿ ಯಾರಿಗೂ ಗೊತ್ತಿಲ್ವಲ್ಲ, ಹಾಗಿದ್ರೆ ಅಮ್ಮನೇ ಈ ರೀತಿ ಅಲಂಕಾರ ಮಾಡಿದಾಳೆ, ಎಷ್ಟು ಚಂದ ಅಲಂಕಾರ ಮಾಡಿದಾಳೆ ಅಂತ ಅಂದ್ಕೊಂಡಿದ್ದೆ. ಅಮ್ಮನ ಕರೀತಾರೆ, ಏನಮ್ಮು ನನಗೋಸ್ಕರ ನೀನು ಅಲಂಕಾರ ಮಾಡಿದ್ಯಾ, ನಾನು ಮಾಡ್ತೀನಿ ಅಂತ ಅಂತ ಕೇಳ್ತಿದ್ದಾಗ ಈ ಕಡೆ ಅಮ್ಮು ಹೌದು ಅನ್ಬೇಕು. ಅಷ್ಟರಲ್ಲಿ ಆರಾಧನಾ ಬಂದು ನಾನು ಮಾಡಿದ್ದು ಅತ್ತೆ, ನನಗೆ ಗೊತ್ತಿತ್ತು ನೀವು ಶುಕ್ರವಾರ ಸಂಜೆ ಪೂಜೆ ಮಾಡ್ತೀರಾ ಅಂತ, ಅದಕ್ಕೋಸ್ಕರನೇ ಈ ರೀತಿ ಅಲಂಕಾರ ಮಾಡಿದೆ. ನಿಮಗೆ ಹೇಗೂ ಬೆನ್ನು ಬರುತ್ತಲ್ವ, ನಾನು ಸ್ವಲ್ಪ ಸಹಾಯ ಮಾಡ್ಬೋದು ಅಂತ ಈ ರೀತಿ ಮಾಡಿದೆ. ನಾನು ಈ ರೀತಿ ಮಾಡಿದ್ರಿಂದ ನಿಮ್ಗೇನಾದರೂ ಬೇಜಾರಾಗಿದ್ರೆ, ಬೆಳಗ್ಗೆ ಮಾತ್ರೆ ಕೊಟ್ಟಿದ್ರಿಂದ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಅಂತ ಹೇಳ್ತಿದ್ದಾಗ ಈ ಕಡೆ ಸಾವಿತ್ರಿ ಅವ್ರಿಗೆ ತುಂಬಾ ಖುಷಿ ಆಗ್ಬಿಡುತ್ತೆ. ನಗ್ತಿದ್ದಾರೆ, ಆರಾಧನಾ ಎಷ್ಟು ಒಳ್ಳೆಯವಳು, ನನ್ನ ಇಷ್ಟೆಲ್ಲ ಅರ್ಥ ಮಾಡ್ಕೊಂಡಿದ್ದಾಳೆ ಅಂತ. ಇದನ್ನು ಅಮ್ಮ ಗಮನಿಸದೆ, ಏನಿದು ಅಮ್ಮನ ಮರಳು ಮಾಡ್ತಿದ್ದಾಳಲ್ಲಪ್ಪ ಸೈಲೆಂಟಾಗೆ ಇದ್ಕೊಂಡು, ಖಂಡಿತ ಅಮ್ಮ ವಾಲ್ತಿದ್ದಾರೆ, ಒಪ್ಕೊಂಬಿಟ್ರೆ ಏನು ಮಾಡೋದು ಅಂತ ಅನ್ಕೋತಿದ್ದಾಗೆ, ಏನು ಆರಾಧನಾ, ಏನು ಅನ್ಕೊಂಡಿದ್ಯಾ ನೀನು? ಈ ರೀತಿ ಎಲ್ಲ ಪೂಸಿ ಹೊಡೆದು ಮಾತ್ರೆ ತಂದ್ಕೊಟ್ಟು ದೇವ್ರಿಗೆ ಅಲಂಕಾರ ಮಾಡಿ ಅಮ್ಮನ್ನ ಪೂಸಿ ಹೊಡೆದು ಪುಸ್ಲಾಯಿಸ್ಬೋದು, ನಿನ್ನ ಕಡೆ ವಾಲಿಸ್ಕೋಬೋದು, ಒಪ್ಕೊಳ್ಳೋ ಹಾಗೆ ಮಾಡ್ಬೋದು ಅಂತ ಅನ್ಕೊಂಡಿದ್ಯಾ? ಯಾವುದೇ ಕಾರಣಕ್ಕೂ ನಿನ್ನ ನಾಟಕನ ವರ್ಕೌಟ್ ಆಗಲ್ಲ, ಅಮ್ಮ ನಂಬೋದು ಇಲ್ಲ ಅಂತ ಹೇಳ್ತಿದ್ರೆ ಯಾಕಕ್ಕ ಆ ರೀತಿ ಅನ್ಕೋತೀರಾ? ಯಾವಾಗಲೂ ಕೆಟ್ಟದಾಗೆ ಯಾಕೆ ಯೋಚನೆ ಮಾಡ್ತೀರಾ? ನಾನು ಯಾವುದೇ ರೀತಿಲೂ ನಾಟಕ ಮಾಡ್ತಿಲ್ಲ, ನನ್ನ ಮನಸ್ಸಿಂದಾನೇ ಇದನ್ನು ಮಾಡ್ತಿರೋದು. ಅತ್ತೆ ನನ್ನನ್ನು ಒಪ್ಕೋಬೇಕು, ನಾನು ಅವ್ರನ್ನ ಪೂಸಿ ಮಾಡಬೇಕು ಅಂತಲ್ಲ, ಅತ್ತೆಗೆ ಸಹಾಯ ಆಗಲಿ ಅಂತ ಈ ರೀತಿ ಮಾಡಿದ್ದು, ಅತ್ತೆ ಕಾಳಜಿ ಮೇಲೆ ನಾನು ಈ ರೀತಿ ಮಾಡಿದ್ದು ಅಷ್ಟೇ ಅಂತ ಹೇಳ್ತಾರೆ. ಅತ್ತೆ ನಾನು ಈ ರೀತಿ ಮಾಡಿದ್ರಿಂದ ನಿಮ್ಗೇನಾದರೂ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸಿ ಅಂದಾಗ, ಇಲ್ಲಮ್ಮ ನನಗೇನು ಬೇಜಾರಾಗಿಲ್ಲ ಅಂತ ಹೇಳ್ಬಿಡ್ತಾರೆ. ಇದನ್ನು ನೋಡಿದ್ದೆ ಅಮ್ಮಗೆ ಶಾಕ್ ಆಗ್ತಿದ್ರೆ ಆರಾಧನೆಗೆ ಖುಷಿ ಆಗ್ತದೆ, ನನಗೆ ಖುಷಿನೇ ಆಯಿತು ಅಂತ ಹೇಳ್ತಾರೆ. ಫೈನಲಿ ಒಪ್ಕೊಂಡಾಗೆ ಆಯಿತು ಇಲ್ಲಿ ಸಾವಿತ್ರಿ ಅವರು. ಆದರೆ ಇಲ್ಲಿ ಅಮ್ಮಗಂತೂ ಬೆವ್ರ ಹರಿತದೆ. ಈ ಕಡೆ ಆರಾಧನಾ ಲುಕ್ ಕೊಟ್ಟು ಹೋಗ್ತಾ ಇರ್ತಾಳೆ, ಏನಿದು ಅಮ್ಮ ಒಪ್ಕೊಂಡೇ ಬಿಟ್ರಲ್ಲ, ಏನು ಮಾಡಲಿ ಅಂತ ಅನ್ಕೋತಾ ಇದ್ದಾಳೆ. ನಂತರ ಅಲ್ಲಿ ಸುಶಾಂತ್ ಮತ್ತು ರೇಷ್ಮಾ ಇಬ್ಬರು ಕೂಡ ಕಾರಲ್ಲಿ ಬರ್ತಿರ್ತಾರೆ. ಈ ಕಡೆ ದಾರಿ ಮಧ್ಯ ಐಸ್ ಕ್ರೀಮ್ ತರ್ತಾಳೆ ಇಲ್ಲಿ ರೇಷ್ಮಾ. ತಗೋ ಸುಶಾಂತ್ ಐಸ್ ಕ್ರೀಮ್ ತಿನ್ನು ಅಂತ ಹೇಳಿದಾಗ, ಏನಿದು ರೇಷ್ಮಾ, ಕ್ಯಾಬ್ ಬುಕ್ ಆಗ್ತಿಲ್ಲ ಅಂತ ನಾನು ಕರ್ಕೊಂಡು ಬಂದು ನನಗೆ ತಡ ಆಗ್ತದೆ, ಐಸ್ ಕ್ರೀಮ್ ಅಂತ ಎಲ್ಲ ತರ್ತೀಯಲ್ಲ ಅಂದಾಗ, ಮಧ್ಯಾಹ್ನ ಕೂಡ ಊಟ ಮಾಡೋಕೆ ಬರಲಿಲ್ಲ, ಈಗಲೂ ಕೂಡ ಐಸ್ ಕ್ರೀಮ್ ತಿನ್ನಲ್ವಾ, ಮೊದಲೆಲ್ಲ ಹೇಗೆ ಆಡ್ತಿದ್ದೆ ಅಂದಾಗ ಸರಿ ಆಯಿತು ಅಂತ ಹೇಳಿ ದಬ್ಬ ದಬ್ಬ ಅಂತ ತಿನ್ಬಿಡ್ತಾನೆ. ಏನದು ಈ ರೀತಿ ಗಬಗಬ ಅಂತ ತಿಂತಿದ್ಯಲ್ಲ ಅಂದಾಗ, ನಾನು ಮನೆಗೆ ಹೋಗಬೇಕು ಅಂದಾಗ, ಅವತ್ತೆಲ್ಲ ನಾನು ಮನೆಗೆ ಹೋಗು ಅಂದರೂ ಹೋಗ್ತಿರ್ಲಿಲ್ಲ, ಇನ್ನೂ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂತಿದ್ದೆ, ಆದರೆ ಈಗ ಯಾಕೆ ಸುಶಾಂತ್ ಈ ರೀತಿ ಆಡ್ತಿದ್ಯಾ ಅಂತ ಹೇಳ್ತಿದ್ರೆ, ಆ ರೀತಿ ಏನಿಲ್ಲ ಅಂತ ಹೇಳ್ತಾರೆ. ಜಸ್ಟ್ ಫ್ರೆಂಡ್ಸ್ ಆಗಾದರೂ ಚೆನ್ನಾಗಿರ್ಬಹುದಲ್ವಾ, ಫ್ರೆಂಡ್ ರೀತಿನೂ ಕೂಡ ನೋಡ್ತಿಲ್ವಲ್ಲ, ಫ್ರೆಂಡ್ ರೀತಿ ಟೈಮ್ ಸ್ಪೆಂಡ್ ಮಾಡೋಕ್ಕೂ ಆಗ್ತಿಲ್ವಲ್ಲ ನಿನಗೆ ಅಂತ ಹೇಳ್ತಾನೆ. ಒಂದು ಸೆಲ್ಫಿ ತೊಗೊಳ್ಳೋಣ ಅಂತ ಹೇಳಿ ಸೆಲ್ಫಿ ತೊಗೊಳಕ್ಕೆ ಹೋಗಿ ಶರ್ಟ್ ಮೇಲೆ ಆ ಒಂದು ಲಿಪ್ ಮಾರ್ಕ್ನ ಹಾಕ್ತಾಳೆ. ನೋಡ್ತಾ ಇರುವ ಆರಾಧನ ಈಗ ಏನಾಗತ್ತೆ ಅಂತ ಅಂತ ಅನ್ಕೋತಿದ್ದಾಳೆ ಇಲ್ಲಿ ರೇಷ್ಮಾ. ನಂತರ ಫೋಟೋನ ಅಮ್ಮು ಕಳಿಸ್ತಾಳೆ. ನಂತರ ಇಲ್ಲಿ ಆರಾಧನಾ ಇನ್ನೂ ಏನೋ ಅವರು ಬರಲೇ ಇಲ್ವಲ್ಲ, ಆಫೀಸ್ಗೆ ಹೋದವರು ಇಷ್ಟೊತ್ತಿಗೆ ಬರಬೇಕಿತ್ತಲ್ವಾ ಅಂತ ಅಂದ್ಕೊಂಡು ದಾರಿನೇ ನೋಡ್ತಿದ್ರೆ ಅಮ್ಮ ಬಂದಿದ್ದೆ, ಯಾರಿಗೋಸ್ಕರ ವೇಟ್ ಮಾಡ್ತಿದ್ಯಾ, ಇವ್ರಿಗೋಸ್ಕರನ, ನೋಡು ಐಸ್ ಕ್ರೀಮ್ ತಂದ ಹೇಗೆ ಸೆಲ್ಫಿ ತೊಗೊಂಡಿದ್ದಾರೆ ಅಂತ ಹೇಳ್ತಿದ್ದಾಗೆ ಅದನ್ನ ನೋಡಿ ಶಾಕ್ ಆಗುತ್ತೆ. ಫ್ರೆಂಡ್ಸ್ ಆ ರೀತಿ ತಿಂದರೆ ಏನಾಗುತ್ತೆ ಅಂದಾಗ, ಒಂದೇ ಆಫೀಸಲ್ಲಿ ಕೆಲಸ ಮಾಡ್ತಿದ್ದಾರೆ, ಪ್ರೀತಿ ಮಾಡಿದವರು ಅವರು ಅಂದಾಗ ಪ್ರೀತಿ ಮಾಡಿದವ್ರು ಆಗಿರ್ಬೋದು, ಆದರೆ ಈಗ ಅವರು ಎಕ್ಸ್ ಒಂದೇ ಜಾಗದಲ್ಲಿ ಕೆಲಸ ಮಾಡ್ತಿದ್ರೆ ಏನು ತಪ್ಪಾಗುತ್ತೆ ಅಂದಾಗ, ಇದೇ ರೀತಿ ಆಗೋದು. ಇದೇ ಒಂದು ಕ್ಲೋಸ್ನೆಸ್ ನಂತರ ಪ್ರೀತಿ ಆಗುತ್ತೆ. ಮತ್ತೆ ಪ್ರೀತಿ ಅನ್ನೋದು ಚಿಗುರು ಹೊಡೆಯುತ್ತೆ, ಹೆಮ್ಮರ ಆಗುತ್ತೆ. ಅದ್ರ ಮುಂದೆ ಒಂದು ಗಿಡ ಆಗ್ಬಿಡ್ತೀಯ, ಕಿತ್ತೆ ಎಸೆದ್ರೆ ನಿನ್ನ ಕತೆ ಮುಗೀತು ಅಂತ ಹೇಳ್ತಿದ್ದಾರೆ. ಈ ಕಡೆ ಆ ರೀತಿ ಏನೂ ಆಗೋದಿಲ್ಲ ಅಂತ ಆರಾಧನಾ ಹೇಳ್ತಾ ಇದ್ರು. ಅಮ್ಮು ಚಮ್ಮ ಕೊಟ್ಟು ಅಲ್ಲಿಂದ ಹೋದರೆ ಏನಪ್ಪ ಮಾಡೋದು, ಏನಿದು ಈ ರೀತಿ ಬಿಹೇವ್ ಮಾಡ್ತಿದ್ದಾರೆ ಇವರು ಅಂತ ಅನ್ಕೋತಿದ್ದಾರೆ.